Miss Vatsala V from Post Harvest Management. जोरदार करतल ध्वनि से इनका उत्साहवर्धन करें। Miss Vatsala V. Miss Polami Basak from Plant Pathology.
ಗಳಲ್ಲಿ ತನ್ನ ತೀಕ್ಷ್ಣ ಬುದ್ಧಿಮಟ್ಟದಿಂದ ಎಲ್ಲವನ್ನ ಜಯಿಸಿ ಸಾಧನೆಗಳನ್ನು ತನ್ನ ಕಡೆ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆಯೇ ವಿಶ್ವಕಂಡ ಮೋಕ್ಷಗುಂಡಂ ಸರ್ವಂ ರ ಟೇಕ್ ಹಾಗೆಯೇ ವಿಶ್ವಕಂಡ ಮೋಕ್ಷಗುಂಡಂ ಸರ್ವಂ ವಿಶ್ವೇಶ್ವರಯ್ಯನವರ ತವರು ಜಿಲ್ಲೆಯಲ್ಲಿ ಈಗ ಇನ್ನೊಂದು ಆಶ್ಚರ್ಯದಂತಹ ನಮ್ಮ ಭಾರತ ದೇಶಕ್ಕೆ ಹೆಮ್ಮೆ ತಂದುಕೊಟ್ಟಂಥ ಒಬ್ಬ ಕನ್ನಡತಿಯ ಸಾಧನೆಯನ್ನು ಇಂದು ನಾವು ತಿಳಿಯಬಹುದು. ಕಡುಬಡತನ ಮತ್ತು ದಲಿತ ಕುಟುಂಬದಲ್ಲಿ ಹುಟ್ಟಿ ತನ್ನ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಸರ್ಕಾರಿ ಕನ್ನಡ ಮಾಧ್ಯಮ ಮುಖಾಂತರ ಆರಂಭಿಸಿ ಈಗ ಯಶಸ್ವಿಯಾದ ಮಹಿಳೆಯ ಸಾಧನೆಯನ್ನು ನಾವು ನೋಡೋಣ. ದೇಶವು ಅದ್ಭುತವಾಗಿ ನೋಡಿಕೊಳ್ಳುವಂತಹ ಆ ಇಂಡಿಯನ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ Gold Medal for Exclusive in Research ಪದಕವನ್ನು ಪಡೆದ ಹೆಮ್ಮೆಯ ಕನ್ನಡತಿ ವತ್ಸಲಾ ವಿ. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಗ್ರಾಮದ ಕಡು ಬಡತನದ ಮತ್ತು ದಲಿತ ಕುಟುಂಬದ ಸದಾ ಅಸ್ಪೃಶ್ಯತೆಯನ್ನ ನೋವನ್ನ ನುಂಗುತ್ತಾ ಫಾರೆಸ್ಟ್ನಲ್ಲಿ ದಿನಗೂಲಿ ನೌಕರರಾಗಿ ಕೆಲಸ ಮಾಡುತ್ತಿರುವಂತಹ ವೆಂಕಟೇಶಪ್ಪ ಮತ್ತು ಅಮರಾವತಿ ದಂಪತಿಯ ಮಗಳಾದಂತಹ ವತ್ಸಲಾ ವೀರವರು ದೇಶಕ್ಕೆ ಟೇಕ್ ಮಗಳಾದಂತಹ ವತ್ಸಲಾ ವೀರವರ ಸಾಧನೆಗೆ ದೇಶದ ಮೊದಲ ಪ್ರಜೆ ಎಂದು ಗುರುತಿಸಿಕೊಂಡಿರುವ ನಮ್ಮ ರಾಷ್ಟ್ರಪತಿಯವರಾದ ಸನ್ಮಾನ್ಯ ಶ್ರೀಮತಿ ದ್ರೌಪದಿ ಮುರ್ಮುರವರು I A R I Gold Medal for Exclusive Gold Medal ಕೊಟ್ಟಿರುತ್ತಾರೆ. ಇಂತಹ ಸಾಧನೆಗೈದ ಹೆಮ್ಮೆಯ ಕನ್ನಡತಿ ವತ್ಸಲಾರವರು ದೇಶ ಕಂಡ ಮತ್ತು ನಾಡ ಕಂಡ ಅಸಾಧಾರಣ ಪ್ರತಿಭೆಯಾಗಿ ಇಲ್ಲಿನ ಎಲ್ಲ ರಾಜಕಾರಣಿಗಳು ಮತ್ತು ಸಂಘ ಸಂಸ್ಥೆಗಳು ಗುರುತಿಸಿ ಅವರಿಗೆ ಅಭಿನಂದನಾ ಮಹಾಪೂರವೇ ಬರುತ್ತಿದೆ. ಇದನ್ನು ಕಂಡಂತಹ ಅವರ ತಂದೆ ತಾಯಿಗಳು ತಗೊಂಡು ಟೇಕ್ ಇದನ್ನ ಕಂಡಂತಹ ಅವರ ತಂದೆ ತಾಯಿಗಳು ಕುಳಿಕಿತಗೊಂಡು ತನ್ನ ಮಗಳ ಸಾಧನೆಗೆ ತುಂಬ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, ಈಗ ಲಿಂಗ, ಜಾತಿ, ಧರ್ಮ, ಬಣ್ಣ ಇವೆಲ್ಲವನ್ನ ಮಿಗಿಲಾಗಿ ಸಾಧನೆಯನ್ನ ಮಾಡಿರುವಂತಹ ಸಾಧಕರಿಗೆ ಸಲ್ಲಿಸುತ್ತಿರುವಂತಹ ಮಹಾ ಸನ್ಮಾನವೆಂದೇ ಮತ್ತು ಎಲ್ಲರೂ ಅಭಿನಂದನೆಯನ್ನ ಸಲ್ಲಿಸುತ್ತಾರೆ. ಇಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಸಾಧನೆಯಲ್ಲಿ ನಾವು ಅಂತೆ ಹೆಣ್ಣು ಮಕ್ಕಳು ದೇಶದ ಅಗ್ರಸ್ಥಾನದಲ್ಲಿ ಇರುವಂತೆ ನೋಡಿಕೊಳ್ಳುತ್ತಿದ್ದಾರೆ. ಇದು ಇದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ ಸಾಧ್ಯವಾಗಿದೆ ಎಂದು ಸಾಧಕಿ ವತ್ಸಲಾ ವೀರವರು ಹೇಳಿಕೊಂಡಿದ್ದಾರೆ.